ಈ ಸಭೆ ಸಣ್ಣದೇ ಇರ್ಬೋದು, ಈ ಸಭೆ ಹೋಮ್ ಗಾರ್ಡ್ಸ್ ಪೋಷಕರ ಸಭೆ ಇದು. ಇವತ್ತು ಯಾರು ಹೋಮ್ ಗಾರ್ಡ್ಸ್ ಇಲ್ಲಿ ಬಂದಿಲ್ಲ, ಆದ್ರೂ ಕೂಡ ನಾನು ಹೇಳ್ತಾ ಇದ್ದೀನಿ, ಹೋಮ್ ಗಾರ್ಡ್ಸ್ ಬಂದಿಲ್ಲ ಕೂಡ ಅವ್ರ ತಂದೆ ತಾಯಿಗಳು ನೀವು ಬಂದಿದ್ದೀರಿ, ಅವ್ರ ಮಕ್ಕಳು ನೀವು ಬಂದಿದ್ದೀರಿ, ಆ home guard ಸಣ್ಣ ತಮ್ಮಂದ್ರೆ ಬಂದಿದ್ದೀರಿ. ಇವತ್ತು ನೀವ್ಯಾಕೆ ಬಂದಿದ್ದೀರಿ ಅಂದ್ರೆ, ಹೋಮ್ ಗಾರ್ಡ್ಸ್ಗೆ ಒಂದು ಪರ್ಮಿಟ್ ಇಲ್ಲ, ಹೋಮ್ ಗಾರ್ಡ್ಸ್ಗೆ ಒಂದು ಸೇವಾ ಭದ್ರತೆ ಇಲ್ಲ, ಹೋಮ್ ಗಾರ್ಡ್ಸ್ಗೆ ಒಂದು ಕಾಯಂ ಪೂರ್ಣಾವಧಿ ನೌಕರಿ ಇಲ್ಲ. ನಮ್ಮ ಫ್ರೆಂಡ್ ಹೇಳಿದ್ರೆ, ನಾವು ಪೊಲೀಸ್ ಇದ್ದಂಗಿದು ಏನೋ ಅನ್ಕೊಂಡಿದ್ದೆ, ಹೋಮ್ ಗಾರ್ಡ್ಸ್ ಸುಮ್ಮನೆ ಅಲ್ಲ, ಒಂದು ಯೂನಿಫಾರ್ಮ್ ಹಾಕೊಂಡು ಒಂದು ಗತ್ತು ಗೌರವ, MA ಮಾಡ್ಕೊಂಡು B.Ed ಮಾಡ್ಕೊಂಡು ಡಿಗ್ರಿ ಮಾಡ್ಕೊಂಡು ಇದ್ದಾರೆ ಇಲ್ಲಿ. 27,000 ಹೋಮ್ ಗಾರ್ಡ್ಸ್ ಅಲ್ಲಿ ಯಾರು ಕೂಡ ಕಡಿಮೆ ಎಜುಕೇಶನ್ ಇಲ್ಲ, 10,000ಕ್ಕೆ ಮೇಲ್ಪಟ್ಟು ಡಬಲ್ ಡಿಗ್ರಿ ಇದ್ದಾರೆ.
ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು VK Naidu. ಈ ದಿನ ಮಂತ್ರಾಲಯದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮ ಏನಂದರೆ, ಲೇಬರ್ ಆ್ಯಕ್ಟ್ ಫೋರಮ್ನ ವ್ಯವಸ್ಥಾಪಕರಾದ ಶ್ರೀರಾಮರವರ ಅಧ್ಯಕ್ಷತೆಯಲ್ಲಿ ಗೃಹ ರಕ್ಷಕ ದಳದ ಪೋಷಕರು ಮತ್ತು ಬಂಧುಗಳ ಜೊತೆ ಒಂದು ಸಂವಾದ ಕಾರ್ಯಕ್ರಮ ಏರ್ಪಡಿಸಿದ್ದರು. ಆ ಸಭೆಯಲ್ಲಿ ಅವರ ಮಕ್ಕಳ ಕಾರ್ಯಗಳ ಬಗ್ಗೆ ಮಾತನಾಡಿದರು. ನಂತರ ಸರ್ಕಾರಕ್ಕೆ ಕೆಲವು ಮನವಿಗಳನ್ನು ಸಲ್ಲಿಸಲು ಸಹ ಸಲಹೆ ನೀಡಿದರು. ಈ ವಿಡಿಯೋನ ನೀವು ಕಡೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ನಮ್ಮ Mukavada Media ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ನೋಡೋರು ಫಾಲೋ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀವಿ. ಬನ್ನಿ ಈ ಕಾರ್ಯಕ್ರಮನ ನೋಡೋಣ.
ಪರಿಹಾರ ಎಲ್ಲಿಂದ ಬರುತ್ತೆ ಅಂದ್ರೆ ಹೋರಾಟ ಮಾಡೋದ್ರಿಂದ ಮಾತ್ರ ಬರುತ್ತೆ ಪರಿಹಾರ. ಪರಿಹಾರ ಎಲ್ಲಿಂದ ಬರುತ್ತೆ ಅಂದ್ರೆ ಒಗ್ಗಟ್ಟಾಗೋದ್ರಿಂದ ಮಾತ್ರ ಬರುತ್ತೆ ಪರಿಹಾರ. ಪರಿಹಾರ ಎಲ್ಲಿಂದ ಬರುತ್ತಪ್ಪ ಅಂದ್ರೆ ಶ್ರಮದಿಂದ ಬರುತ್ತೆ ಪರಿಹಾರ. ಬರ್ತಡೇ ಮಾಡಕ್ಕೆ ನನ್ನ ಹೆಂಡತಿ ಸುಮ್ಮನೆ ಬಿಡ್ತಾಳ, ಬರ್ತಡೇ ಮಾಡಲ್ಲ ಅಂದ್ರೆ ಅದಕ್ಕೊಂದು ಎಷ್ಟು ಟೆನ್ಷನ್ ತಗೊಂತೀವಿ, ಹುಟ್ಟುಹಬ್ಬಕ್ಕೆ ಎಷ್ಟು ತಗೊಂತೀವಿ, ನಾಮಕರಣಕ್ಕೆ ಎಷ್ಟು ತಗೊಂತೀವಿ, ನಮ್ಮ ಮಕ್ಕಳು ಏನಾದ್ರು ಕಾರ್ಯಕ್ರಮ ಅಂದ್ರೆ ನಮ್ಮ ಕುಟುಂಬದ ಏನಾದ್ರು ಕಾರ್ಯಕ್ರಮ ಎಷ್ಟು ದಿವಸ ತಗೊಂತೀವಿ. ಅವತ್ತೇನಾದ್ರು ಕಾರಣ ಹೇಳ್ತೀವಾ, ಏನಾದ್ರು ರೀಸನ್ ಹೇಳ್ತೀವಾ? ಇಲ್ಲ, ರೆಡಿಯಾಗಿ ಡ್ರೆಸ್ ಹಾಕೊಂಡು 5 ಗಂಟೆಗೆ ಎದ್ಬಿಟ್ಟು ಇನ್ನ ಅವ್ರು ಬರ್ರಿ ಇವ್ರು ಬರ್ರಿ ಎಲ್ಲ ಕರ್ಕೊಂಡು ಜನ ಸೇರಿಸ್ಕೊಂಡು ಆ ಕಾರ್ಯಕ್ರಮ ಸಕ್ಸಸ್ ಮಾಡ್ತೀವಿ. ಯಾಕೆ? ಅದು ನಮ್ಮ ಮನೆ ಕಾರ್ಯಕ್ರಮ, ಅದು ನನ್ನ ಮಗನ ಕಾರ್ಯಕ್ರಮ, ಅದು ನನ್ನ ಮಗಳ ಕಾರ್ಯಕ್ರಮ, ಅದು ನನ್ನ ಕುಟುಂಬದ ಕಾರ್ಯಕ್ರಮ ಅಂತ ಅದಕ್ಕೆ ಅಷ್ಟು ಶ್ರಮ ಹಾಕ್ತೀವಿ ನಾವು. ಆದರೆ ಹೋಮ್ ಗಾರ್ಡ್ಸ್ ಮೀಟಿಂಗ್ ಅಲ್ವಾ ಇದು?
ಮಧ್ಯಪ್ರಾಯದಲ್ಲಿ ಮೌನಿಗೆ ಇನ್ನೊಬ್ರಿಗೆ ತೊಂದರೆ ಆಗಿದೆ, ನನಗೇನು ತೊಂದರೆ ಆಯ್ತಾ? ಬಿಡು, ನಾನು ಒಬ್ಬನೇ ಹೋಗೋಣ, ಹೋದ್ರೆ ಹೋದ್ರೆ ಬಿಟ್ಟರೆ ಬಿಟ್ಟೆ. ಯಾವತ್ತು ಮಲ್ಲನಂತರ ಇದು ನನ್ನ ಕುಟುಂಬದ ಕಾರ್ಯಕ್ರಮ ಅಂತ ತಿಳ್ಕೊಂತೀವಿ, ಯಾವತ್ತು ನಾಗರಾಜ್ ಥರ ಇದು ನನ್ನ ಸ್ವಂತ ತಮ್ಮನ ಮದುವೆ ಅಂತ ತಿಳ್ಕೊಂತೀವಿ, ಯಾವತ್ತು ಮೌನಿ ಥರ ಇದು ನನ್ನ ಮಗಳ ನಾಮಕರಣ ಅಂತ ತಿಳ್ಕೊಂತೀವಿ, ಆವಾಗ ಮಾತ್ರ ನಿಮ್ಗೆ home guard ಸಮಸ್ಯೆಗಳು ಪರಿಹಾರ ಸಿಗ್ತವೆ. ಇಲ್ಲ ಬಿಡು, ಇಲ್ಲ ಬಿಡು ಅಂದ್ಕೊಂಡ್ರೆ ಏನೂ ಆಗಲ್ಲ. ಹೇಳಿದ್ರೆ ಸಮಸ್ಯೆಗಳು ಸುಮಾರು ನಾನು ಎಲ್ಲ ಬರ್ಕೊಂಡಿದ್ದೀನಿ. ನೀವೆಲ್ಲ ಸಮಸ್ಯೆ ನೀವು ಈಗ ಹೇಳ್ತಾ ಇದ್ದೀರಲ್ಲ, ಪ್ರತಿಯೊಂದು ಸಮಸ್ಯೆನೂ ನಾನು ಕಣ್ಣು ಕಟ್ಟಂಗೆ ಆ ಆಯ್ತು ನಮ್ಮ ಮೋನಿ. ಹೋಮ್ ಗಾರ್ಡ್ಸ್ಗೆ ಒಂದು ಪರ್ಮಿಟ್ ಇಲ್ಲ, ಹೋಮ್ ಗಾರ್ಡ್ಸ್ಗೆ ಒಂದು ಸೇವಾ ಭದ್ರತೆ ಇಲ್ಲ, ಹೋಮ್ ಗಾರ್ಡ್ಸ್ಗೆ ಒಂದು ಕಾಯಂ ಪೂರ್ಣಾವಧಿ ನೌಕರಿ ಇಲ್ಲ, 350 ಜನ ನೌಕರಿನೇ ಇಲ್ಲ ಅವನಿಗೆ. ತಿಂಗಳಿಗೆ 2-3 ಡ್ಯೂಟಿ ಮಾಡಿ ಅವನೇ ಅವ್ನು ನನ್ನ ಮಗಳನ್ನ ಹೆಂಗೆ ಸಾಕ್ತಾನೆ? ಅವ್ನು ನನ್ನ ಮಗಳನ್ನ ಕೊಟ್ಬಿಟ್ರೆ ಅವ್ನು ಹೆಂಗೆ ಸಾಕಕ್ಕೆ ಸಾಧ್ಯ ಆಗುತ್ತೆ? ಅವ್ನಿಗೆ ಫುಲ್ ಕೆಲಸ ಕೊಟ್ಟಲ್ಲ, ಸರ್ಕಾರ ಸಂಬಳ ನಿಗದಿ ಮಾಡಿಲ್ಲ, ಯಾವಾಗ ಡ್ಯೂಟಿ ಇದ್ರೆ ಅವಾಗ ಸಂಬಳ ಮಾಡಿಕೊಡ್ತಾರೆ, ಮತ್ತು ನನ್ನ ಮಗಳನ್ನ ಹೆಂಗೆ ಸಾಕ್ತಾನೆ ಅನ್ನೋ ಒಂದು ಕಾರಣಕ್ಕೆ ಹೆಣ್ಣು ಕೊಡ್ತಾ ಇರೋದು ಸತ್ಯ. ಅದು ಹೆಣ್ಣು ಕೊಡ್ತಾ ಇಲ್ಲ ಸತ್ಯ ಅದು. ಯಾಕಂದ್ರೆ ಫುಲ್ ಕೆಲಸ ಇಲ್ಲ, ಫುಲ್ ಕೆಲಸ ಇಲ್ಲ. ಫುಲ್ ಕೆಲಸ ಇದ್ದಿದ್ರೆ ಹೆಣ್ಣು ಕೊಡಕ್ಕೆ ಬರ್ತಿದ್ರು. ಸತ್ಯ ಇದು. ಎಷ್ಟು ನೋವನ್ನು ಇವತ್ತು ಮನುಷ್ಯನ ಒಂದು ಸಂಬಂಧಗಳು ಹೆಂಗಪ್ಪ ಅಂದ್ರೆ ಪ್ರತಿಯೊಬ್ಬರು ಹುಡ್ತಾರೆ, ಮದುವೆ ಆಗಲೇಬೇಕು, ಆ ಸಂಸಾರ ಸಾಗಲೇಬೇಕು. ಇಲ್ಲಿ ನಮ್ಗೆ ಎಣ್ಣೆ ಸಿಗ್ತಾ ಇಲ್ವೇ? ಯಾಕೆ ಈ home guards ಕೆಲಸಕ್ಕೆ ಬಂದಿದ್ದಕ್ಕಾಗಿ ಹೆಣ್ಣು ಸಿಗ್ತಾ ಇಲ್ಲ? ಇದು ನಾವು ಸೇರ್ಕೊಂಡಾಗ ಹೆಂಗಿತ್ತು, ಯಾರೋ ನಮ್ಮ ಫ್ರೆಂಡ್ ಹೇಳಿದ್ರೆ, ನಾವು ಪೊಲೀಸ್ ಇದ್ದಂಗಿದು, ಏನೋ ಅನ್ಕೊಂಡಿದ್ದು home guards ಅಂತ ಸುಮ್ಮನೆ ಅಲ್ಲ, ಅದೊಂದು ಯೂನಿಫಾರ್ಮ್ ಹಾಕೊಂಡು ಒಂದು ಗತ್ತು ಗೌರವ ಎಲ್ಲ ಬರ್ತವೆ, ನಾವೊಂಥರ ಆರ್ಮಿ ಇದ್ದಂಗೆ, ನಾವೊಂದು ಮಿಲಿಟರಿ ಇದ್ದಂಗೆ, ಅದ್ಯಾಕೆ ಅಂತ ಸೇರ್ಕೊಂಡ್ಬಿಟ್ವಿ. SLC pass ಆಗಿದೆ, ಡಿಗ್ರಿ ಆಗಿದೆ, ಮಾಸ್ಟರ್ ಡಿಗ್ರಿ ಆಗಿರೋರು ಇಲ್ಲಿದ್ದಾರೆ, MA ಮಾಡ್ಕೊಂಡು BEd ಮಾಡ್ಕೊಂಡು ಡಿಗ್ರಿ ಮಾಡ್ಕೊಂಡು ಇದ್ದಾರೆ ಇಲ್ಲಿ. 27,000 ಹೋಮ್ ಗಾರ್ಡ್ಸ್ ಅಲ್ಲಿ ಯಾರು ಕೂಡ ಕಡಿಮೆ ಎಜುಕೇಶನ್ ಇಲ್ಲ. 10,000ಕ್ಕೆ ಮೇಲ್ಪಟ್ಟು ಡಬಲ್ ಡಿಗ್ರಿ ಇದ್ದಾರೆ. 10,000ಕ್ಕೆ ಮೇಲ್ಪಟ್ಟು ಡಬಲ್ ಡಿಗ್ರಿ home guards ಇದ್ದಾರೆ. ಅವ್ರಿಗೆಲ್ಲ ಈಗ ನ್ಯಾಯ ಬೇಕಾ ಬೇಡವಾ?
ಬೇಕು ಸರ್.
ಅವ್ರೇನಾದ್ರು ಆ ಡಬಲ್ ಡಿಗ್ರಿ ಮಾಡಿಕೊಂಡು ಒಂದು ಕಾಲೇಜಲ್ಲಿ ಲೆಕ್ಚರರು, ಒಂದು ಟೀಚರ್, ಒಂದು ಕ್ಲರ್ಕ್, ಇನ್ನೊಂದು ಕೆಲಸಕ್ಕಾಗಿದ್ರೆ ಇವತ್ತು 40, 50, 60, 70 ಸಾವಿರ ಸಂಬಳ ಬರ್ತಿತ್ತು. ಆದರೆ ಇದು ಒಂದು ರಕ್ಷಣಾ ಇಲಾಖೆ, ಇದು ಒಂದು ಗೋರಕ್ಷಕ ದಳ, ಇದು ಇಲ್ಲೊಂಥರ ಪೊಲೀಸ್ ಆಫೀಸರ್ ಕೆಲಸ ಮಾಡ್ಬೋದು. ನಾನು ಆ ಪೊಲೀಸ್ ಟ್ರೈ ಮಾಡಿದೆ, ಅಲ್ಲಿ ಆಗಲಿಲ್ಲ. ಈ ಪೊಲೀಸ್ ಟ್ರೈ ಮಾಡಿದೆ, ಹೈಟ್ ಏನೋ ಕಡಿಮೆ ಆಯಿತು, ಲಾಂಗ್ ಜಂಪ್ ಕಡಿಮೆ ಆಯಿತು, ಇನ್ನೊಂದು ಕಡಿಮೆ ಆಯಿತು. ಅಲ್ಲಿ ರಿಟರ್ನ್ ಎಕ್ಸಾಮ್ಗೆ ಹೋದ್ರೆ ರಿಟರ್ನ್ ಎಕ್ಸಾಮ್ ನಾನು ಫೇಲ್ ಆಗಿದ್ದೀನಿ, ಅಲ್ಲಿ ಫೇಲ್ ಆಗಿದ್ದೀನಿ.
ನಾನು ಡಬಲ್ ಡಿಗ್ರಿ ಆದ್ರೂ ಪರವಾಗಿಲ್ಲ, ಇದೇ ಇಲಾಖೆಯಲ್ಲಿ ಕೆಲಸ ಮಾಡ್ಬೇಕು ಅನ್ನೋ ಒಂದು ಕೆಚ್ಚು, ಒಂದು ಹೆಮ್ಮೆ ವಿಷಯ ಅಂದ್ಕೊಂಡು ಎಷ್ಟೋ ಜನ ಹೋಮ್ ಗಾರ್ಡ್ಸ್ ಕೆಲಸಕ್ಕೆ ಬಂದವರೆ. ನಾನು ಜನರ ರಕ್ಷಣೆ ಮಾಡೋಣ, ನಾನು ಯೂನಿಫಾರ್ಮ್ ಅಲ್ಲಿ ದೇಶದ ಸೇವೆ ಮಾಡೋಣ ಅಂತ ಬಂದವ್ರೆ. ಆದರೆ ಸರ್ಕಾರ ಗಮನಿಸಬೇಕು, ಇಂಥ ಪ್ರಾಮಾಣಿಕ ಬದ್ಧತೆ ಇಟ್ಕೊಂಡು ಡಬಲ್ ಡಿಗ್ರಿ ಮಾಸ್ಟರ್ ಡಿಗ್ರಿ ಮಾಡ್ಕೊಂಡು ಬಂದಿರೋ ನಮ್ಮ ಹೋಮ್ ಗಾರ್ಡ್ಸ್ ಕೆಲಸ ಮಾಡ್ತಾ ಇರೋ ನಮ್ಮ ಅಣ್ಣ ತಮ್ಮಂದ್ರಿಗೆ ಹೋಮ್ ಗಾರ್ಡ್ಸ್ಗೆ ಒಂದು ಪರ್ಮಿಟ್ ಇಲ್ಲ, ಹೋಮ್ ಗಾರ್ಡ್ಸ್ಗೆ ಒಂದು ಸೇವಾ ಭದ್ರತೆ ಇಲ್ಲ, ಹೋಮ್ ಗಾರ್ಡ್ಸ್ಗೆ ಒಂದು ಕಾಯಂ ಪೂರ್ಣಾವಧಿ ನೌಕರಿ ಇಲ್ಲ. 350 ನೌಕರಿನೇ ಇಲ್ಲ ಅವನಿಗೆ. ತಿಂಗಳಿಗೆ 2-3 ಡ್ಯೂಟಿ ಮಾಡಿದ ಅವನೇ ಅವ್ನು ನನ್ನ ಮಗಳನ್ನ ಹೆಂಗೆ ಸಾಕ್ತಾನೆ? ಅವ್ನು ನನ್ನ ಮಗಳನ್ನ ಕೊಟ್ಬಿಟ್ರೆ ಅವ್ನು ಹೆಂಗೆ ಸಾಕಕ್ಕೆ ಸಾಧ್ಯ ಆಗುತ್ತೆ? ಅವ್ನಿಗೆ ಫುಲ್ ಕೆಲಸ ಕೊಟ್ಟಲ್ಲ, ಸರ್ಕಾರ ಸಂಬಳ ನಿಗದಿ ಮಾಡಿಲ್ಲ, ಯಾವಾಗ ಡ್ಯೂಟಿ ಇದ್ರೆ ಅವಾಗ ಸಂಬಳ ಕೊಡ್ತಾರೆ, ಮತ್ತೆ ನನ್ನ ಮಗಳನ್ನ ಹೆಂಗೆ ಸಾಕ್ತಾನೆ ಅನ್ನೋ ಒಂದು ಕಾರಣಕ್ಕೆ ಹೆಣ್ಣು ಕೊಡ್ತಾ ಇರೋದು ಸತ್ಯ. ಅದು ಹೆಣ್ಣು ಕೊಡ್ತಾ ಇಲ್ಲ, ಸತ್ಯ ಅದು. ಯಾಕಂದ್ರೆ ಫುಲ್ ಕೆಲಸ ಇಲ್ಲ, ಫುಲ್ ಕೆಲಸ ಇಲ್ಲ. ಫುಲ್ ಕೆಲಸ ಇದ್ದಿದ್ರೆ ಹೆಣ್ಣು ಕೊಡಕ್ಕೆ ಬರ್ತಿದ್ರು. ಸತ್ಯ ಇದು. ಎಷ್ಟು ನೋವನ್ನು ಇವತ್ತು ಮನುಷ್ಯನ ಒಂದು ಸಂಬಂಧಗಳು ಹೆಂಗಪ್ಪ ಅಂದ್ರೆ ಪ್ರತಿಯೊಬ್ಬರು ಹುಡ್ತಾರೆ, ಮದುವೆ ಆಗಲೇಬೇಕು, ಆ ಸಂಸಾರ ಸಾಗಲೇಬೇಕು. ಇಲ್ಲಿ ನಮ್ಗೆ ಎಣ್ಣೆ ಸಿಗ್ತಾ ಇಲ್ವೇ? ಯಾಕೆ ಈ home guards ಕೆಲಸಕ್ಕೆ ಬಂದಿದ್ದಕ್ಕಾಗಿ ಹೆಣ್ಣು ಸಿಗ್ತಾ ಇಲ್ಲ? ಇದು ನಾವು ಸೇರ್ಕೊಂಡಾಗ ಹೆಂಗಿತ್ತು, ಯಾರೋ ನಮ್ಮ ಫ್ರೆಂಡ್ ಹೇಳಿದ್ರೆ, ನಾವು ಪೊಲೀಸ್ ಇದ್ದಂಗಿದು, ಏನೋ ಅನ್ಕೊಂಡಿದ್ದು ಹೋಮ್ ಗಾರ್ಡ್ಸ್ ಸುಮ್ಮನೆ ಅಲ್ಲ, ಅದು ಯೂನಿಫಾರ್ಮ್ ಹಾಕೊಂಡು ಒಂದು ಗತ್ತು ಗೌರವ ಎಲ್ಲ ಬರ್ತವೆ, ನಾವೊಂಥರ ಆರ್ಮಿ ಇದ್ದಂಗೆ, ನಾವೊಂದು ಮಿಲಿಟರಿ ಇದ್ದಂಗೆ, ಅದ್ಯಾಕೆ ಅಂತ ಸೇರ್ಕೊಂಡ್ಬಿಟ್ವಿ. SLC pass ಆಗಿದೆ, ಡಿಗ್ರಿ ಆಗಿದೆ, ಮಾಸ್ಟರ್ ಡಿಗ್ರಿ ಆಗಿರೋರು ಇಲ್ಲಿದ್ದಾರೆ, MA ಮಾಡ್ಕೊಂಡು BEd ಮಾಡ್ಕೊಂಡು ಡಿಗ್ರಿ ಮಾಡ್ಕೊಂಡು ಇದ್ದಾರೆ ಇಲ್ಲಿ. 27,000 ಹೋಮ್ ಗಾರ್ಡ್ಸ್ ಅಲ್ಲಿ ಯಾರು ಕೂಡ ಕಡಿಮೆ ಎಜುಕೇಶನ್ ಇಲ್ಲ. 10,000ಕ್ಕೆ ಮೇಲ್ಪಟ್ಟು ಡಬಲ್ ಡಿಗ್ರಿ ಇದ್ದಾರೆ. 10,000ಕ್ಕೆ ಮೇಲ್ಪಟ್ಟು ಡಬಲ್ ಡಿಗ್ರಿ ಹೋಮ್ ಗಾರ್ಡ್ಸ್ ಇದ್ದಾರೆ. ಅವ್ರಿಗೆಲ್ಲ ಈಗ ನ್ಯಾಯ ಬೇಕಾ ಬೇಡವಾ?
ಬೇಕು ಸರ್.
ಅವ್ರೇನಾದ್ರು ಆ ಡಬಲ್ ಡಿಗ್ರಿ ಮಾಡ್ಕೊಂಡು ಒಂದು ಕಾಲೇಜಲ್ಲಿ ಅವ್ರ ಲೆಕ್ಚರರು, ಒಂದು ಟೀಚರ್, ಒಂದು ಕ್ಲರ್ಕ್, ಇನ್ನೊಂದು ಕೆಲಸಕ್ಕೆ ಹಾಕಿದ್ರೆ ಇವತ್ತು 40, 50, 60, 70 ಸಾವಿರ ಸಂಬಳ ಬರ್ತಿತ್ತು. ಆದ್ರೆ ಇದು ಒಂದು ರಕ್ಷಣೆ ಇಲಾಖೆ, ಇದು ಒಂದು ಗೋರಕ್ಷಕ ದಳ, ಇದು ಇಲ್ಲೊಂಥರ ಪೊಲೀಸ್ ಆಫೀಸರ್ ಕೆಲಸ ಮಾಡ್ಬೋದು. ನಾನು ಆ ಪೊಲೀಸ್ ಟ್ರೈ ಮಾಡಿದೆ, ಅಲ್ಲಿ ಆಗ್ಲಿಲ್ಲ. ಈ ಪೊಲೀಸ್ ಟ್ರೈ ಮಾಡಿದ್ರೆ ಹೈಟ್ ಏನೋ ಕಡಿಮೆ ಆಯಿತು, ಲಾಂಗ್ ಜಂಪ್ ಕಡಿಮೆ ಆಯಿತು, ಇನ್ನೊಂದು ಕಡಿಮೆ ಆಯಿತು. ಅಲ್ಲಿ ರಿಟರ್ನ್ ಎಕ್ಸಾಮ್ಗೆ ಹೋದ್ರೆ ರಿಟರ್ನ್ ಎಕ್ಸಾಮ್ ನಾನು ಫೇಲ್ ಆಗಿದ್ದೀನಿ, ಅಲ್ಲಿ ಫೇಲ್ ಆಗಿದ್ದೀನಿ. ನಾನು ಡಬಲ್ ಡಿಗ್ರಿ ಆದ್ರೂ ಪರವಾಗಿಲ್ಲ, ಇದೇ ಇಲಾಖೆಯಲ್ಲಿ ಕೆಲಸ ಮಾಡ್ಬೇಕು ಅನ್ನೋ ಒಂದು ಕೆಚ್ಚು, ಒಂದು ಹೆಮ್ಮೆ ವಿಷಯ ಅಂದ್ಕೊಂಡು ಎಷ್ಟೋ ಜನ ಹೋಮ್ ಗಾರ್ಡ್ಸ್ ಕೆಲಸಕ್ಕೆ ಬಂದವರೆ. ನಾನು ಜನರ ರಕ್ಷಣೆ ಮಾಡೋಣ, ನಾನು ಯೂನಿಫಾರ್ಮ್ ಅಲ್ಲಿ ದೇಶದ ಸೇವೆ ಮಾಡೋಣ ಅಂತ ಬಂದವರೇ. ಆದರೆ ಸರ್ಕಾರ ಗಮನಿಸಬೇಕು, ಇಂಥ ಪ್ರಾಮಾಣಿಕ ಬದ್ಧತೆ ಇಟ್ಕೊಂಡು ಡಬಲ್ ಡಿಗ್ರಿ ಮಾಸ್ಟರ್ ಡಿಗ್ರಿ ಮಾಡ್ಕೊಂಡು ಬಂದಿರೋ ನಮ್ಮ ಹೋಮ್ ಗಾರ್ಡ್ಸ್ ಕೆಲಸ ಮಾಡ್ತಾ ಇರೋ ನಮ್ಮ ಅಣ್ಣ ತಮ್ಮಂದ್ರಿಗೆ ಸರ್ಕಾರ ಗಮನ ತಗೋಬೇಕು. ಅವ್ರ ವಿದ್ಯೆ, ಅವ್ರ ನಾಲೆಡ್ಜು, ಅವ್ರ ಬುದ್ಧಿ ನೀವು ಉಪಯೋಗಿಸ್ಕೋಬೇಕು ಸರ್ಕಾರ. ಇವತ್ತು ಎಷ್ಟೊಂದು ಚಿಂತೆಗಳು ನಿಮ್ಮಲ್ಲಿದೆ. ದೇಶದ ಬಗ್ಗೆ ಭಕ್ತಿ ಇದೆ, ರಾಜ್ಯದ ಬಗ್ಗೆ ಭಕ್ತಿ ಇದೆ, ಸರ್ಕಾರದ ಬಗ್ಗೆ ಜವಾಬ್ದಾರಿ ಇದೆ. ಸರ್ಕಾರ ಇಂಥ ಇಂಥ ಕೆಲಸಗಳು ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಿದ್ದೀರಿ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಹಿಂಗೆ ಆದಾಯ ತೋರಿಸ್ತೀವಿ ಅಂತ ಹೇಳ್ತಾ ಇದ್ದೀರಿ. ಒಂದು ಎಲೆಕ್ಷನ್ ಡ್ಯೂಟಿ ಅಂದ್ರೆ ಎಷ್ಟು ಜನ ಪೊಲೀಸರು ಬೇಕಾಗುತ್ತೆ, ಎಷ್ಟು ಲಕ್ಷ ಎಷ್ಟು ಕೋಟಿ ನೀವು ಅವ್ರಿಗೆ ಸಂಬಳ ಕೊಡಬೇಕು. ಅದೇ ಹೋಮ್ ಗಾರ್ಡ್ಸ್ ಆದ್ರೆ ಕಡಿಮೆ ಸಂಬಳ, ಕಡಿಮೆ ಖರ್ಚು. ಇದು ಈ ರಾಜ್ಯ ಸರ್ಕಾರಕ್ಕೆ ಉಳಿತಾಯ ಅಲ್ವಾ? ಎಷ್ಟು ಉಳಿತಾಯ ಮಾಡ್ತಾ ಇದ್ದಾರೆ ಹೋಮ್ ಗಾರ್ಡ್ಸ್ ಅನ್ನೋದು ಸರ್ಕಾರ ಅರ್ಥ ಮಾಡ್ಕೋಬೇಕು. ಕೋಟ್ಯಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ನಿಮ್ಮ ಬಡ್ಜೆಟ್ನ 27,000 ಜನ ನಮ್ಮ ಹೋಮ್ ಗಾರ್ಡ್ಸ್ ಉಳಿಸ್ತಾ ಇದ್ದಾರೆ. ಈಗ ನೀವು ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಪಾಯಿಂಟ್ ತಗೊಳ್ತಾ ಇದ್ದೀರಿ, ನಾವು ತಗೊಳಕ್ ಬರೋಣಲ್ಲ, ತಗೊಳ್ರಿ. ಆದರೆ ಈ 27,000 ಜನ ಹೋಮ್ ಗಾರ್ಡ್ಸ್ಗೆ ನ್ಯಾಯ ಒದಗಿಸಿ ಫಸ್ಟು. ಮತ್ತೆ ಹೋಮ್ ಗಾರ್ಡ್ಸ್ಗೆ ನೀವು ಕಾಲ್ ಮಾಡಿದಿರಿ, ತಗೊಳ್ರಿ ಬೇಡವಲ್ಲ. ಇರೋ ಹೋಮ್ ಗಾರ್ಡ್ಸ್ಗೆ ಹೊಟ್ಟೆ ತುಂಬ ಊಟ ಕೊಡ್ರಿ ಫಸ್ಟು. ಇರೋ ಹೋಮ್ ಗಾರ್ಡ್ಸ್ಗೆ ಫಸ್ಟ್ ಮೊದಲನೇದಾಗಿ ಹೊಟ್ಟೆ ತುಂಬ ಊಟ ಕೊಟ್ಟು ಆಮೇಲೆ ನೀವು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿ. ಇವ್ರಿಗೆ ಊಟ ಇಲ್ಲ, ಇವ್ರಿಗೆ ಮೂರೊತ್ತು ಊಟ ಇಲ್ಲ, ಇವ್ರಿಗೆ ಬಟ್ಟೆ ಇಲ್ಲ, ಅವ್ರ ಮಕ್ಳು ಬರ್ತಡೇ ಮಾಡ್ಕೊಳಕ್ ಆಗ್ತಾ ಇಲ್ಲ, ಅವ್ರ ಮಕ್ಳು ನಾಮಕರಣ ಮಾಡ್ಕೊಳಕ್ ಆಗ್ತಾ ಇಲ್ಲ, ಅವ್ರ ಮಕ್ಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸಕ್ ಆಗ್ತಾ ಇಲ್ಲ. ಅವ್ರಿಗೂ ಆಸೆ ಇದೆ ಹೋಮ್ ಗಾರ್ಡ್ಸ್ಗೆ, ನನ್ನ ಮಕ್ಕಳನ್ನ ಕಾನ್ವೆಂಟಲ್ಲೇ ಓದಿಸ್ಬೇಕಂತ ಆಸೆ ಇದೆ. ಆದ್ರೆ ನೀವು ಕೊಡ್ತಾ ಇರೋ ಸಂಬಳ, ನೀವು ಕೊಡ್ತಾ ಇರೋ ವೇತನ ಸಾಕಾಗ್ತಾ ಇಲ್ಲ, ಅವ್ರ ಹೊಟ್ಟೆ ತುಂಬ್ತಾ ಇಲ್ಲ. ಇನ್ನು ಮಕ್ಕಳನ್ನ ಕಾನ್ವೆಂಟ್ ಹೆಂಗೆ ಕಳಿಸ್ತಾರೆ? ಏನಿದೆ ಸಂವಿಧಾನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಈ ಭಾರತ ದೇಶದಲ್ಲಿ ಎಲ್ಲರಿಗೂ ಶಿಕ್ಷಣ ಹಕ್ಕು, ಸಮಾನವಾದ ಶಿಕ್ಷಣ ಹಕ್ಕು. ನಾನು ಸರ್ಕಾರ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ ಈ ಮೂಲಕ. ಈ ಸಭೆ ಸಣ್ಣದೇ ಇರ್ಬೋದು, ಈ ಸಭೆ ಹೋಮ್ ಗಾರ್ಡ್ಸ್ ಪೋಷಕರ ಸಭೆ ಇದು. ಇವತ್ತು ಯಾರು ಹೋಮ್ ಗಾರ್ಡ್ಸ್ ಇಲ್ಲಿ ಬಂದಿಲ್ಲ, ಆದ್ರೂ ಕೂಡ ನಾನು ಹೇಳ್ತಾ ಇದ್ದೀನಿ, ಹೋಮ್ ಗಾರ್ಡ್ಸ್ ಬಂದಿಲ್ಲ ಕೂಡ ಅವ್ರ ತಂದೆ ತಾಯಿಗಳು ನೀವು ಬಂದಿದ್ದೀರಿ, ಅವ್ರ ಮಕ್ಕಳು ನೀವು ಬಂದಿದ್ದೀರಿ, ಆ ಹೋಮ್ ಗಾರ್ಡ್ ಸಣ್ಣ ತಮ್ಮಂದ್ರೆ ಬಂದಿದ್ದೀರಿ. ಇವತ್ತು ನೀವ್ಯಾಕೆ ಬಂದಿದ್ದೀರಿ ಅಂದ್ರೆ, ನಮ್ಮ ಹೋಮ್ ಗಾರ್ಡ್ಸ್ ಯಾವತ್ತೂ ಕೂಡ ಕಾನೂನು ನಿಷ್ಠವಾಗಿ ಏನು ಈ ರಾಜ್ಯ ಈ ದೇಶ ಕಾನೂನು ಕೊಟ್ಕೊಂಡಿದ್ದಾರೆ ಅದನ್ನ ಪರಿಪಾಲನೆ ಮಾಡೋಕ್ಕೋಸ್ಕರ ಅವರು ಬಂದಿಲ್ಲ. ಆದ್ರೆ ಅವ್ರ ತಂದೆ ತಾಯಿಗಳಾಗಿ ಅವ್ರ ಅಣ್ಣ ತಮ್ಮಂದ್ರೆ ನೀವೇ ಬಂದಿದ್ದೀರಿ, ಅವ್ರ ಮಕ್ಕಳಾಗಿ ನೀವೇ ಬಂದಿದ್ದೀರಿ. ಆ ನೋವು ನೀವು ನಡೆಯಕ್ಕಾಗ್ತಾ ಇಲ್ಲ, ನಿಮ್ಮ ಅಪ್ಪಂದ್ರಿಗೆ, ನಿಮ್ಮ ಅಣ್ಣಂದ್ರಿಗೆ, ನಿಮ್ಮ ತಮ್ಮಂದ್ರಿಗೆ ಆಗ್ತಾ ನೋವು ನೀವು ತೊಡಗಕ್ಕಾಗ್ತಾ ಇಲ್ಲ.
ಅವ್ರ ಪರವಾಗಿ ಪೋಷಕರು ನೀವು ಬಂದಿದ್ದೀರಿ. ಈ ಪೋಷಕರ ಸಭೆಯಲ್ಲಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ. ಇವತ್ತೇನು ಅಸೆಂಬ್ಲಿ ನಡೀತಾ ಇದೆ ಕರ್ನಾಟಕ ರಾಜ್ಯ ಸರ್ಕಾರ. ಈ ಅಸೆಂಬ್ಲಿಯಲ್ಲಿ ಈಗಾಗಲೇ ನಮ್ಮ ಲೇಬರ್ ಫೋರಮ್ ಇಂದ ಮತ್ತು ಹೋಮ್ ಗಾರ್ಡ್ಸ್ ಪೋಷಕರ ಹೋರಾಟ ಸಮಿತಿಯಿಂದ ನಿಮ್ಗಾಗಲೇ ಮನವಿ ಕೊಟ್ಟಿದ್ದೀವಿ. ಈ ಅಸೆಂಬ್ಲಿಯಲ್ಲಿ ಒಂದು ಕಾನೂನು ತಗೋಬೇಕು, ಒಂದು ಕಾನೂನು ಮಾಡಬೇಕು. ಏನು ಸಂವಿಧಾನಬದ್ಧವಾಗಿ ಎಲ್ಲರಿಗೂ ಸಮಾನ ಶಿಕ್ಷಣ ಅಂತ ಹೇಳಿದಿರಿ, ಸಂವಿಧಾನಬದ್ಧವಾಗಿ ಎಲ್ಲರಿಗೂ ಕೂಡ ಸಮಾನ ಉದ್ಯೋಗಾವಕಾಶ ಕಲ್ಪಿಸ್ಕೊಡ್ಬೇಕಂತ ಹೇಳಿದಿರಿ, ಸಂವಿಧಾನಬದ್ಧವಾಗಿ ಎಲ್ಲರಿಗೂ ಕೂಡ ವಿದ್ಯೆ ಉದ್ಯೋಗ ಜೊತೆಗೆ ಆರ್ಥಿಕ ಅಭಿವೃದ್ಧಿ ಅಂತ ಹೇಳಿದಿರಿ. ಆದರೆ ಹೋಮ್ ಗಾರ್ಡ್ಸ್ಗೆ, ಹೋಮ್ ಗಾರ್ಡ್ಸ್ ಕುಟುಂಬಗಳಿಗೆ ಯಾವ ಶಿಕ್ಷಣ ಕೊಟ್ಟಿದ್ದೀರಿ?